Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇದು ಶಿವಮೊಗ್ಗದಲ್ಲಿ ಮೀನಾಕ್ಷಿ ಭವನ್ ಎದುರುಗಡೆ ಇರುವಂಥ ಗೌರ್ಮೆಂಟ್ ಸ್ಕೂಲ್ ಒಂದು ಕಿರುನೋಟ. ಹಾಗೆ ಅದರ ಆಪೋಸಿಟ್ ಮೀನಾಕ್ಷಿ ಭವನ್ ಮೇಲೆ ನಮ್ಮ ದೇಸಿ ಅಂಗಡಿ. ಹೌದು, ನಮ್ಮ ದೇಸಿ ಅಂಗಡಿ ಅನ್ನೋದರಲ್ಲಿ ಏನೋ ಒಂದು ಪ್ರೀತಿ, ಏನೋ ಒಂದು ಅಭಿಮಾನ. ಯಾಕಂದರೆ ನನ್ನ ಹಾಗೂ ದೇಸಿ ಅಂಗಡಿಯ ಒಂದು ಬಾಂಧವ್ಯ ಸುಮಾರು 10 ವರ್ಷದ್ದು. ಸುಮಾರು 10 ವರ್ಷದಿಂದನೂ ನಾವು ಅಲ್ಲಿ ಶಾಪಿಂಗ್ ಮಾಡ್ತಾಯಿದ್ದೀವಿ. ಈ ದೇಸಿ ಅಂಗಡಿ ಶುರುವಾಗಿ 15 ವರ್ಷ ಆಗಿದೆ. ನಾವು ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿ 10 ವರ್ಷ. ಬೇಸಿಗೆ ಬಂತು ಅಂದರೆ ನೆನಪಿಸ್ಕೊಂಡು ಹೋಗಿ ಶಾಪಿಂಗ್ ಮಾಡೋದು ಈ ದೇಸಿ ಅಂಗಡಿಯಲ್ಲಿ. ವಯಸ್ಸಾದವರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ರಿಗೂ ಅಲ್ಲಿ ಬಟ್ಟೆಗಳು ಸಿಕ್ಕುತ್ತೆ. ಬನ್ನಿ, ಅಂಗಡಿ ಒಳಗಡೆ ಹೋಗಿ ಎಲ್ಲರನ್ನೂ ಮೊದಲು ಮಾತಾಡ್ಸೋಣ.
ನಮಸ್ತೆ, ಆರಾಮಿದ್ದೀರಾ ಕಾರ್ತಿಕ್? ಆರಾಮಿದ್ದೀರಾ?
ಅವರ ಮನೆ ಕಟ್ಸ್ತಿದ್ದಾರೆ,
ನೋಡ್ತಾ ಇದೀವಿ ಡೈಲಿ ಅಪ್ಡೇಟ್ಸ್.
ಬಿಸಿ, ಹಂಗಾಗಿ ಬಿಸಿ ಅವರು.
ಬನ್ನಿ ಮೇಡಮ್ ಒಳಗೆ. ನೀರು ಮೇಡಮ್ ಕುಡಿಯೋಕ್ಕೆ?
ದೇಸಿ ಅಂಗಡಿಯಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಗಬೇಕಾದ್ರೆ ಈ ಒಂದು ಕಿರುನೋಟ ನೀವು ನೋಡಲೇಬೇಕು. ಸೀರೆಗಳು, ದುಪಟ್ಟ, ಸ್ಟೋಲ್ಸು, ಹಾಗೆ ದಟ್ಟಗಳು, table covers, runners, shirts, kurta, bags, stoles, ಸ್ಯಾರಿಗಳು, skirts, crop tops, short tops, palazzo pants, straight cut pants, Patiala pants, short kurtis, long kurti. Oh my god, ಏನಿಲ್ಲ. ಹೆಣ್ಮಕ್ಳು ಒಳಗಡೆ ಹೋದರೆ ಟ್ರೆಂಡಿ ಆಗಿರೋ ಅಂಥ ಡಿಸೈನ್ ಬಟ್ಟೆಗಳನ್ನ, ಕಾಟನ್ ಅಂದರೆ ದೇಸಿ ಕೈಮಗ್ಗದಲ್ಲಿ ಚರಕದಲ್ಲಿ ನೇಯ್ದಿರೋವಂಥ ಬಟ್ಟೆನ ನಾವು ಧರಿಸ್ಬೋದು. ಆ ಪ್ರೀತಿ ಇರುತ್ತಲ್ಲ, ನನಗಂತೂ ಗೊತ್ತಿಲ್ಲ, ದೇಶ ಅಂದರೆ ಎದೆಯುಬ್ಬಿಸಿ ಮಾತಾಡೋವಂಥ ನಾವು ನಿಜವಾಗ್ಲೂ ದೇಸಿ ಅಂಗಡಿ ಅಂದರೆ ಏನೋ ಒಂದು ಅಭಿಮಾನ. ಅಲ್ಲಿ ದುಡ್ಡು ಕೊಟ್ಟು ತಂದಾಗ ಸ್ವಲ್ಪನೂ ಮನಸ್ಸಿಗೆ ಬೇಜಾರಾಗಲ್ಲ. ಹಾಗೆ ನಾವು ಅಲ್ಲಿ ನೇಯ್ಗಾರರ ಬದುಕನ್ನು ನಿಮಗೆ ಒಮ್ಮೆ ತೋರಿಸಿದ್ದೀವಿ, ನೇಯ್ಗೆ ಮಾಡೋರನ್ನ ತೋರಿಸಿದ್ದೀವಿ. 40 kg ಕಲ್ಲನ್ನು ಮಗ್ಗಕ್ಕೆ ಕಟ್ಟಿ ಈಗಲೂ ಕೈ ಕಾಲನ್ನು ಬಳಸಿ ನೇಯ್ದು ಈ ಬಟ್ಟೆಗಳನ್ನ ತಯಾರಿಸ್ತಾರೆ. ಅಷ್ಟೇ ಅಲ್ಲ, ಬಟ್ಟೆಗೆ ಬಣ್ಣ, ಬಟ್ಟೆಗೆ ಬಣ್ಣ ಅಂದ ತಕ್ಷಣ ನೇಯೋದೇನೋ ಕಾಟನ್ನು ಮಗ್ಗದಲ್ಲಿ ನೇಯ್ತಾರೆ. ಬಣ್ಣ ಅಂದರೆ ದಾಳಿಂಬೆ ಹಣ್ಣು, ಕಾಚು, ಅಡಿಕೆಗೆ ಬಳಸೋ ಕಾಚು, ತುಕ್ಕು, ಕಬ್ಬಿಣದ ತುಕ್ಕು, ಇಂಡಿಗೋ, ಈ ರೀತಿ ಬಣ್ಣಗಳನ್ನು ಬಳಸಿ ದೇಸಿ ಬಟ್ಟೆಗಳನ್ನು ತಯಾರಿಸ್ತಾರೆ. ಅದಕ್ಕೆ ನೋಡಿ, ದೇಸಿ ಬಟ್ಟೆಗಳಲ್ಲಿ ಹೆಚ್ಚು ವೆರೈಟಿ, ಬೇರೆ ಬೇರೆ ಬಣ್ಣಗಳು ನಮಗೆ ನೋಡ್ಲಿಕ್ಕೆ ಸಿಗಲ್ಲ, ತುಂಬ ಅಪರೂಪ. ತುಂಬ ಗಾಢವಾದ ಬಣ್ಣ ಬೇಕು ಅಂದರೆ ತುಂಬಾ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ನಮಗೆ ತುಂಬ ಮೈಲ್ಡಾಗಿರೋವಂಥ ಬಣ್ಣಗಳಲ್ಲಿ ದೇಸಿಯಲ್ಲಿ ಸಿಕ್ಕತ್ತೆ. ಇಲ್ಲಿ ಒಬ್ಬರು ಕಸ್ಟಮರ್ ಬಂದಿದ್ದರು, ಅವ್ರು ಹಾಕಿದ್ದು ದೇಸಿ ಬಟ್ಟೆ, ಹುಡ್ಕೋಕೆ ಬಂದಿದ್ದು ದೇಸಿ ಬಟ್ಟೆ. ಅವ್ರನ್ನ ನೋಡಿ ಒಂದು ಸಂತೋಷ ಆಯಿತು, ನಮ್ಮ ಥರನೇ ಇವರು ಅಭಿಮಾನಿಗಳಂತ. ಹೌದು, ನಾವು ಚರಕದ ಅಭಿಮಾನಿಗಳು. ಚರಕದಲ್ಲಿ ನೇಯ್ದಂಥ ಈ ಬಟ್ಟೆ, ಮಗ್ಗದಲ್ಲಿ ನೇಯ್ದಂಥ ಬಟ್ಟೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಜೀವನವನ್ನು ಕಲ್ಪಿಸಿಕೊಡುತ್ತೆ. ನಾವು ಇಲ್ಲಿ ಯಾವುದೇ ರೀತಿ ಫ್ರೀಯಾಗಿ ಅಂದರೆ ದಾನ ಧರ್ಮ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ದೇಶ, ನನ್ನ ಅಭಿಮಾನ ಅಂದ್ಕೊಂಡು ದಾನ ಧರ್ಮ ಮಾಡೋ ಅವಶ್ಯಕತೆ ಇಲ್ಲ. ಅದೇ ನಮ್ಮ ದೇಸಿಯರು ನೇಯ್ದಿರೋಂಥ ಈ ಬಟ್ಟೆಗಳನ್ನು ಕೊಂಡ್ಕೊಂಡು ತೃಪ್ತಿಯಾಗಿ ನಾವು ಅದಕ್ಕೆ ತಕ್ಕಂಥ ಬೆಲೆಯನ್ನು ಕೊಟ್ಟಾಗ ನೇಯ್ಗಾರರ ಬದುಕನ್ನು ನಾವು ಉಳಿಸ್ತಾ ಇದ್ದೀವಿ ಅನ್ನೋ ಒಂದೆಲ್ಲೋ ಸಂತೃಪ್ತಿ ನಮಗಿರುತ್ತೆ. ದೇಸಿಯಲ್ಲಿ ಕೈಯಲ್ಲಿ ಮಾಡಿರುವಂಥ ಅಗರಬತ್ತಿಗಳು, ಪುಸ್ತಕಗಳು, ಧೂಪಗಳು, ಇನ್ನೂ ಸೋಪು ಪ್ರತಿಯೊಂದು ಅಲ್ಲಿ ಲಭ್ಯ ಇರುತ್ತೆ. ಇದು ಶಿವಮೊಗ್ಗದ ದೇಸಿ ಅಂಗಡಿ. ನಿಮಗೆ ಬೆಂಗಳೂರಲ್ಲೂ ಇದೆ, ಮೈಸೂರಲ್ಲೂ ಇದೆ, ಧಾರವಾಡದಲ್ಲೂ ಇದೆ. ಈ ರೀತಿ ಹಲವಾರು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೇಸಿ ಅಂಗಡಿ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನಾವು ಹೋದ ತಕ್ಷಣ ಬಿಸಿ ಬಿಸಿ ಟೀ ಮಾಡಿಕೊಟ್ರು. ಟೀ ಕುಡಿತಾನೆ ಎಲ್ಲರನ್ನ ಮಾತಾಡಿಸ್ಕೊಂಡು ನಾನೊಂದಿಷ್ಟು ಶಾಪಿಂಗ್ ಕೂಡ ಮಾಡಿದೆ. ಏನು ಮಾಡಿದೆ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಈ vlogನ ಕಂಪ್ಲೀಟಾಗಿ ನೋಡಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ನಿಮಗೆ ನೋಡಿದ ತಕ್ಷಣ ಅಂತೂ ಗೊತ್ತಾಗಿರುತ್ತೆ ನಾನು ದೇಸಿ ಅಂಗಡಿಯಲ್ಲಿ ಇದ್ದೀನಿ. ದೇಸಿ ಅಂದರೆ ಚರಕ ಅಂಗಡಿ. ಹೌದು, ಸಮ್ಮರ್ ಬಂತು ಅಂದರೆ ಈ ಬೇಸಿಗೆಯಲ್ಲಿ ತಕ್ಷಣಕ್ಕೆ ನೆನಪಾಗೋದು ನಮಗೆ ಕಾಟನ್ ಬಟ್ಟೆಗಳು. ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ, ನಮ್ಮ ಕವಿತಾ ಅವರು ಒಂದಷ್ಟು ಬಟ್ಟೆ ಕಳಿಸಿದ್ದಾರೆ, ಆರ್ಡರ್ ಕೊಟ್ಟಿದ್ದೆ ಅಂತ ಹೇಳಿ ನಿಮ್ಗೆ ಹೇಳಿದೆ. ಅದೇ ಥರ ದೇಸಿ ಅಂಗಡಿಗೆ ಇವತ್ತು ಉದ್ದೇಶವಾಗಿ ಬೇಸಿಗೆಗೆ ಬಟ್ಟೆ ತೊಗೊಂಡು ಹೋಗಕ್ಕಂತ ನಾನು ಬಂದಿದ್ದೀನಿ. ಏನೇನು ತಗೊಂಡೆ ಅನ್ನೋದು ಮನೆಗೆ ಹೋಗಿ ತೋರಿಸ್ತೀನಿ. ಇದು ಶಿವಮೊಗ್ಗದ ಚರಕ ಅಂಗಡಿ, ಅಂದರೆ ದೇಸಿ ಅಂಗಡಿ. ಇನ್ನ ದೇಸಿ ಅಂಗಡಿ ಚರಕ ಅಂತ ಬದಲಾಗ್ತಾ ಇದೆ. ಶಿವಮೊಗ್ಗದ ಮಧ್ಯಭಾಗದಲ್ಲಿರೋ ಮೀನಾಕ್ಷಿ ಭವನ್ ಹೋಟೆಲ್ ಮೇಲ್ಭಾಗದಲ್ಲಿ ಈ ದೇಸಿ ಅಂಗಡಿ ಇದೆ. ಸೊ ಆಲ್ವೇಸ್ ಯಾವಾಗಲೂ ಇಲ್ಲಿ ಕಾರ್ತಿಕ್, ಸರೋಜ ಅವ್ರು ಯಾವಾಗಲೂ ನಿಮ್ಗೆ ಸಿಕ್ಕೇ ಸಿಗ್ತಾರೆ. ಸುಮಾರು ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆ ಇದು ಪರಿಚಯ ಇದೆ. ಬೇಸಿಗೆ ಅಲ್ವಾ, ಸೊ ನಿಮಗೂ ಒಂದ್ಸರಿ ನೆನ್ಸ್ಬೇಡ ಅಂತ ನಾನು ಇವತ್ತಿನ vlog ಮಾಡ್ತಾ ಇದ್ದೀನಿ. ಒಂದು ರೌಂಡ್ ನಿಮಗೆ ತೋರಿಸ್ತೀನಿ ಕೂಡ, ಏನೆಲ್ಲ ಕಲೆಕ್ಷನ್ಸ್ ಬಂದಿದೆ, ನಾನೇನು ತಗೊಂಡೆ ಅಂತ ತೋರಿಸ್ತೀನಿ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬಂದಿದೆ, ನಿಮ್ಗೆ ಇಷ್ಟ ಆದಲ್ಲಿ ಡೆಫಿನೆಟ್ಲಿ ತಗೋಬೋದು. ಸೀರೆ ಉಟ್ಟ ತಕ್ಷಣ ಕೇಳ್ತೀರಾ, ಮೇಡಮ್ ಲಿಂಕ್ ಕೊಡಿ ಅಂತ. ಲಿಂಕ್ ಕೊಡೋಕ್ಕೆಲ್ಲ ಬರಲ್ಲ, ನೀವೇ ಖುದ್ದಾಗಿ ಬಂದರೆ ಎಲ್ಲ ವಿಭಿನ್ನವಾದ ಹ್ಯಾಂಡ್ ಬ್ಯಾಗ್ಸಿಂದ ಕಾರ್ಪೆಟ್ಸು, ಟವಲ್ಸು, ಪ್ರತಿಯೊಂದು ನಿಮಗೆ ಟೇಬಲ್ ರನ್ನರ್ಸು. ಈಗ ನಾನು ಚಾಪೆ ಕೂಡ ತೊಗೊಂಡಿದ್ದೀನಿ, ಅದನ್ನ ಮನೆಗೆ ಹೋಗಿ ತೋರಿಸ್ತೀನಿ ನಾನು. ಎಲ್ಲದೂ ಬಂದಿದೆ. ಒಂದೆರಡು ಸ್ಯಾಂಪಲ್ ಪೀಸ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ದೇಸಿ ಅಂಗಡಿ ಯಾವಾಗಲೂ ಕೇಳ್ತಾ ಇದ್ರಿ, ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಇವೆಂಟ್ಗೆ ಅಂತ.
ಸ್ವಲ್ಪ ಹಲವಾರು ಕಾರಣಗಳಿಂದ ಅವ್ರಿಗೆ ಸ್ಟಾಫ್ ಕಡಿಮೆ ಇರೋದ್ರಿಂದನೂ ಕೂಡ ಅವ್ರು ನಮ್ಮ ಇವೆಂಟ್ಗೆ ಬಂದು ಜಾಯ್ನ್ ಆಗಕ್ಕೆ ಆಗ್ತಾ ಇಲ್ಲ. ಸೊ ಇನ್ನು ಮುಂದಕ್ಕೆ ನೋಡೋಣ, ಹೋಪ್ ಫಾರ್ the best. ಇವತ್ತು ಮಾತ್ರ ಅಂಗಡಿಯಲ್ಲಿ ಏನೇನಿದೆ ಅಂತ ನೋಡಿದ್ರೆ, ನೀವು ಬೆಂಗಳೂರಲ್ಲಾದ್ರೆ ಸೌತ್ ಎಂಡ್ ಸರ್ಕಲ್ ಮತ್ತೆ ಸೀತಾ ಸರ್ಕಲ್ ಅಲ್ಲಿ ನಮ್ಮ ದೇಸಿ ಅಂಗಡಿ ಇದೆ. ಶಿವಮೊಗ್ಗದಲ್ಲಿ BH road Meenakshi ಭವನ್ನ ಫಸ್ಟ್ ಫ್ಲೋರ್ ಅಲ್ಲಿ ದೇಸಿ ಅಂಗಡಿ ಇದೆ. ಸೊ ಇನ್ನ ಮೈಸೂರಲ್ಲಿದೆ, ನಿಮ್ಮೆಲ್ರಿಗೂ ಗೊತ್ತು. ಹಾಗೆ ಹುಬ್ಳಿಯಲ್ಲಿದೆ, ಈ ತರ ನಮ್ಮ ಬೆಳಗಾವಿಯಲ್ಲಿದೆ. ನಮ್ಮ ದೇಸಿ ಅಂಗಡಿ ಸುಮಾರು ಸಿಟಿಗಳಲ್ಲಿದೆ. ಹತ್ರದಲ್ಲಿರೋರು ಬಂದು ಶಾಪಿಂಗ್ ಮಾಡ್ಬೋದು. ಬನ್ನಿ, ಏನೆಲ್ಲ ಕಲೆಕ್ಷನ್ಸ್ ಬಂದಿದೆ ನೋಡೋಣ. ಅದಕ್ಕೆ ಮುಂಚೆ ಸರೋಜಾನು ಕಾರ್ತಿಕ್ನು ಮಾತಾಡ್ಸ್ಬಿಡೋಣ. ಬನ್ನಿ ಸರೋಜಾ, ಬನ್ನಿ ಬನ್ನಿ. ಎಲ್ಲರೂ ನೆನ್ಪಿಡ್ಕೊಂಡು ಕೇಳ್ತಾರೆ.
ಅಷ್ಟನ್ನ ಕರೆದು ಬೆಸ್ಟು.
ಬನ್ನಿ ಅಕ್ಕ. ಕಾರ್ತಿಕ್ನ ತುಂಬಾ ಜನ ಬಂದ್ ಕೇಳ್ತಾರೆ, ಕಾರ್ತಿಕ್ ಬಹಳ ಡಿಮ್ಯಾಂಡ್. ಕಾರ್ತಿಕ್ ಬಂದಿಲ್ವಾ, ದೇಸಿ ಅಂಗಡಿ ಬಂದಿಲ್ವಾ, ಎರಡೇ ಕ್ವಶನ್ ಯಾವಾಗ್ಲೂ ಕೇಳೋದು. ಹಾಗೆ ಸರೋಜಾ ಮೊನ್ನೆ ಸ್ಟೇಟಸ್ ಹಾಕೊಂಡಿದ್ರು, ನೋಡಿದ ತಕ್ಷಣ ನಾನು ಫಸ್ಟ್ ಹೋಗಿ ಶಾಪಿಂಗ್ ಮಾಡ್ಬೇಕು ಅಂತ ಬಂದಿರೋದು. ಹೇಗ್ ಸರೋಜಾ, ಕಸ್ಟಮರ್ಸ್ ಇನ್ನೂ ಬರ್ತಾ ಇರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸ್?
ತುಂಬಾ ಜನ ಬರ್ತಿರ್ತಾರೆ ಮೇಡಮ್, ಯಾವಾಗ್ಲೂ ನಿಮ್ಮನ್ನ ಕೇಳ್ತಾರೆ ಗಾಯತ್ರಿ ಮೇಡಮ್ ಬಂದಿಲ್ವಾ ಅಂತ ತುಂಬಾ ಜನ ಕಸ್ಟಮರ್ ಕೇಳ್ತಾರೆ.
ಹೌದೌದು
ಮತ್ತೆ ಈಗ ಪ್ಯಾಟರ್ನ್ ಕೂಡ ಬೇರೆ ಬೇರೆ ಮಾಡಿದ್ದಾರೆ.
ಹೌದು ಹೌದು
ಹಳೆ ಪ್ಯಾಟರ್ನ್ ಯಾವ್ದು ದೇಸಿಯಲ್ಲಿ ಇಲ್ಲ, ಈಗ ಪ್ಯಾಟರ್ನ್ ಕೂಡ ಚೇಂಜ್ ಆಗಿದೆ. ನಿಮ್ ಮಾಲಲ್ಲಿ ಏನ್ ಸಿಗುತ್ತೆ ಎಲ್ಲ ದೇಸಿಯಲ್ಲಿ ಸಿಗುತ್ತೆ.
ಹಾ, ಸಿಗತ್ತೆ.
ಇವಾಗ ಸಮ್ಮರ್ ಇರೋದ್ರಿಂದ ನಿಮ್ಗೆ ಎಲ್ಲಾ ತರದ್ದು ಪ್ಯಾಟರ್ನ್ ಸಿಗುತ್ತೆ.
ಹೌದು
ಒಂದ್ಸರಿ ದೇಸಿ ವಿಸಿಟ್ ಮಾಡಿ, ಯಾವ್ದೇ ದೇಸಿ ಕಂಡ್ರು ಒಂದ್ಸಲ ವಿಸಿಟ್ ಮಾಡಿ ಬನ್ನಿ.
ಹೌದು ಹೌದು ಹೌದು
ದೇಸಿ ಶಾಪಿಗೆ ಬಂದ್ರೇನೆ ನಿಮ್ಗೆ ಪ್ಯಾಟರ್ನ್ಗಳು ಗೊತ್ತಾಗತ್ತೆ.
ಗೊತ್ತಾಗೋದು ಗೊತ್ತಾಗೋದು.
ಈಗ ಫೋಟೋ ಆಗ್ಲಿ, ನಿಮ್ಗೆ ನಮ್ದು ಆನ್ಲೈನ್ ಶಾಪ್ ಇದೆ, ಎಲ್ಲದು ನಿಮ್ಗೆ ನಮ್ದು ಕಲರ್ ಕೂಡ ಚೇಂಜ್ ಬರುತ್ತೆ. ಹಂಗಾಗಿ ನೀವು ಅಂಗಡಿಗೆ ಬಂದ್ರೇನೆ ನೀಟಾಗಿ ಗೊತ್ತಾಗುತ್ತೆ.
ಹೌದು ಹೌದು ಗೊತ್ತಾಗುತ್ತೆ.
ಎಲ್ಲೇ ದೇಸಿ ಶಾಪ್ ಕಂಡ್ರು ಬನ್ನಿ.
ಮತ್ತೆ ಕಾರ್ತಿಕ್ ಎಲ್ಲೆಲ್ಲಿದೆ ಅಂತ ಒಂದ್ಸರಿ ಹೇಳ್ಬಿಡಿ ಅಂಗಡಿಗಳು.
ನಮ್ಮ ಅಂಗಡಿ ಬಂದು ಮೇಯ್ನು ಬೆಂಗಳೂರಲ್ಲಿ ಮೂರು ಅಂಗಡಿ ಇದೆ.
ಮೂರಿದ್ಯಾ?
ಹಾಂ, ಮೂರಿದೆ.
ಓಕೆ.
ಸೌತ್ ಎಂಡ್ ಸರ್ಕಲಲ್ಲಿದೆ ದೇಸಿ ಅಂಗಡಿ ಅಂತ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಎಲ್ಲ ಬೆಂಗಳೂರು ಸಿಗುತ್ತೆ.
ಮಲ್ಲೇಶ್ವರಂ ಇದೆಯಾ? ಹಾ ಹೌದು,
ಮಲ್ಲೇಶ್ವರಮಲ್ಲಿದೆ, ಮತ್ತು ಸೀತಾ ಸರ್ಕಲ್ ಗಿರಿನಗರದಲ್ಲಿದೆ.
ಸೀತಾ ಸರ್ಕಲ್.
ಆಮೇಲೆ ಮೈಸೂರಲ್ಲಿ ನಮ್ಮ ಕುವೆಂಪು ನಗರದಲ್ಲಿ ಪಂಚಮಂತ್ರ ರಸ್ತೆಯಲ್ಲಿದೆ, ಧಾರವಾಡದಲ್ಲಿದೆ, ಆಮೇಲೆ ಶಿವಮೊಗ್ಗದಲ್ಲಿದೆ, ಮತ್ತು ನಮ್ಮ ಸಾಗರದಲ್ಲಿದೆ.
ಬೆಳಗಾವಿಯಲ್ಲಿದೆ.
ಇಲ್ಲ, ಬೆಳಗಾವಿ ಇಲ್ಲ,
ಬೆಳಗ್ಗೆ
ತೆಗೆದ್ರಾ?
ಇನ್ನು ಅದು ಕ್ಲೋಸ್ ಆಗಿದೆ.
ಕ್ಲೋಸ್ ಆಯ್ತಾ?
ಹುಬ್ಬಳ್ಳಿಲಿ ಇತ್ತು, ಹುಬ್ಬಳ್ಳಿ
ಓ ಓಕೆ ಓಕೆ.
ಫಸ್ಟ್.
ಕ್ಲೋಸ್ ಆಯಿತು. ಅದು ಬಿಟ್ಟರೆ ನಮ್ಮ ಸಾಗರದಲ್ಲಿ ಮೇಯ್ನು ಸಿಟಿಯಲ್ಲಿ ಒಂದಿದೆ, ಮತ್ತು ಇನ್ನು ಹೆಗ್ಗೋಡಲ್ಲಿ.
ಹೆಗ್ಗೋಡಲ್ಲಿದೆ. ಹ್ಮ್ ಹ್ಮ್ ಸೊ ಇದು ಎಷ್ಟು ವರ್ಷ ಹಳೆ ಅಂಗಡಿ ಇದು?
ಇದು 15 ವರ್ಷ ಆಯಿತು ಮೇಡಮ್.
15 ವರ್ಷ.
15 ವರ್ಷದ ಮೇಲೆ ಅಂಗಡಿ.
Okay okay.
ಈಗ ಸಮ್ಮರ್ ನಡೀತಾ ಇದೆ. ಸೊ ಈ ಕಾಟನ್ ಬಟ್ಟೆ ಉಡೋದ್ರಿಂದ ತಂಪಾಗತ್ತೆ. ಮತ್ತು ಆಮೇಲೆ ಈ ಕಾಟನ್ ಬಟ್ಟೆ ಯೂಸ್ ಮಾಡೋದ್ರಿಂದ ನೇಕಾರರಿಗೆ ತುಂಬ ಹೆಲ್ಪ್ ಆಗಿದೆ. ಈಗ ತುಂಬ ಕಷ್ಟ ಸಮಯದಲ್ಲಿದ್ದಾರೆ ಎಲ್ಲರೂ.
ಹೌದು,
ಈಗ ಎಲ್ಲೂ ಕೂಡ ಬಿಸ್ನೆಸ್ ಇಲ್ಲ ಅಂತಿದ್ದಾರೆ ಎಲ್ಲ ಕಡೆ. ಸೊ ಮತ್ತೆ ಎಲ್ಲ ಮತ್ತೆ ಒಂದು ಗ್ರೋ ಅಪ್ ಆಗಬೇಕು, ಮತ್ತು ಕೈಮಗ್ಗನ <laughs> ಉಳಿಸ್ಬೇಕು.
ಬೆಳೆಸ್ಬೇಕು. ಹೌದು.
ಮತ್ತು natural, ಅದರಲ್ಲೂ ವಿಶೇಷ ನಮ್ಮದು natural dye. So natural dye ಅಂತಂದರೆ ನಮ್ಮದು ಸುಮಾರು ಎಲ್ಲೂ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಅದು ನಡ್ಸೋಕ್ಕೂ ಇಷ್ಟು ವರ್ಷ ನಡ್ಕೊಂಬಂದಿರೋದು ಆಗಲೇ ಈಗ 30 ವರ್ಷ ಆಯಿತು ಸಂಸ್ಥೆ. 30 ವರ್ಷದಿಂದ ಈ natural ಡೈನ ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಇದನ್ನೆಲ್ಲ ಖರೀದಿಸಿ, ಅದು ಬಣ್ಣ ಹೋದ್ರು ಅದು ಕಾಟನ್ ಬಟ್ಟೆ, ಅದು ಒಂದು ದೇಹಕ್ಕೆ ಹಿತವಾಗಿರುತ್ತೆ. ನಾವು ಅದು ಹೋದ್ರೂ ಅದು ಹಾಕೊಳ್ಬೇಕು ಅನ್ಸುತ್ತೆ. ಸೊ ಕಾಟನ್ ಬಟ್ಟೆ ಹಾಕಿ ಮತ್ತು ನಮ್ಮ ದೇಶದ ಆರ್ಥಿಕತೆ ನಮ್ಮಲ್ಲೇ ಉಳಿಸಿ, ನಾವು ವಿದೇಶಿಯರ ಇದಾಗೋದಕ್ಕಿಂತ ನಮ್ಮ ಅದು ಒಂದು ಫುಲ್ 100%ಗಿಂತ ಒಂದು 60% ಆದರೂ ನಮ್ಮ ದೇಶದ ಆರ್ಥಿಕತೆ ನಮ್ಮಲ್ಲೇ ಒಂದು ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತೀವಿ.
ಹೌದು,
ಸೊ ಈಗ ಸಮ್ಮರ್ಗೆ ಮತ್ತು ನಿಮಗೆ ಚಳಿಗಾಲದಲ್ಲೂ ಅಷ್ಟೇ ಈ ಬಟ್ಟೆಗಳು ಬೆಚ್ಚಗೆ ಇರುತ್ತೆ.
ಬೆಚ್ಚಗಿರುತ್ತೆ. ಹಾ, ಕರೆಕ್ಟ್.
ಗಾಂಧೀಜಿ ಅವ್ರದ್ದೊಂದು ಇದೇ ಇದೆ, ಶೀತಕಾಲೆ ಉಷ್ಣ, ಉಷ್ಣಕಾಲೆ ಶೀತಮ್ ಅಂತ, ಅದುವೇ ಖಾದಿ ವಸ್ತ್ರಂ ಅಂತ. ಸೊ ಖಾದಿದ್ದು ಗುಣನೇ ಆಗಿದೆ.
ಎಸ್,
ಸೊ ಎಲ್ಲರೂ ಬನ್ನಿ, ಕೈಮಗ್ಗ ವಸ್ತ್ರಗಳನ್ನ ತಗೊಳ್ಳಿ, ನಮ್ಮ ದೇಶದ ಹೆಣ್ಮಕ್ಳು, ನಮ್ಮ ಹಳ್ಳಿಯನ್ನು ಉಳಿಸೋಣ, ಯಾರು ಕೂಡ ವಲಸೆ ಹೋಗೋದನ್ನು ತಪ್ಪಿಸೋಣ, ಬನ್ನಿ ಅಂತ ಹೇಳ್ಕೊಳ್ತೀನಿ. Thank you.
ಹೊಸ ಸಬ್ಸ್ಕ್ರೈಬರ್ ಇದ್ರೆ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಲಾಸ್ಟ್ ನಾನು ವ್ಲಾಗ್ನ ಲಿಂಕ್ ಮಾಡ್ತೀನಿ. ನಾವು ಹೆಗ್ಗೋಡ್ ಹೋಗಿದ್ವಿ, ಅಲ್ಲಿ ಯಾವ ರೀತಿ ಕಲರಿಂಗ್ ಮಾಡ್ತಾರೆ, ನೇಯೋದು ಯಾವ ರೀತಿ ನೇಯ್ತಾರೆ, ಬ್ಲಾಕ್ ಪ್ರಿಂಟ್ ಯಾವ ರೀತಿ ಮಾಡ್ತಾರೆ ಅಂತ ಕಂಪ್ಲೀಟ್ ಡೀಟೇಲ್ ವಿಡಿಯೋ ನಾವು ಮಾಡಿದ್ದೀವಿ. ಕಲರಿಂಗ್ ಅಂದ ತಕ್ಷಣ ಸುಮಾರು ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಇಲ್ಲಿ ಬಳಸೋದು ದಾಳಿಂಬೆ, ಅಡಿಕೆ ಕಾಚು, ಇಂಡಿಗೋ ಬಣ್ಣ, ಮತ್ತೆ ಮಂಜಿಷ್ಟ ಬೇರು, ಈ ತರ ಸುಮಾರು ನಮ್ಮ ನ್ಯಾಚುರಲಿ ಸಿಗುವಂತ ವಸ್ತುಗಳು, ಹಣ್ಣು ತರಕಾರಿಗಳನ್ನ ಬಳಸಿ ಬಣ್ಣ ಹಾಕೋದ್ರಿಂದ ಆ ಬಣ್ಣದಿಂದ ನಮ್ಗೊಂಚೂರು ಸ್ಕಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ.
ಮಂಜಿಷ್ಟ ಬೇರು ಮಂಜಿಷ್ಟ.
ಮಕ್ಕಳಿಗೆ ಒಳ್ಳೊಳ್ಳೆ ಬಟ್ಟೆಗಳು ಬಂದಿದೆ. ಅದರಲ್ಲೂ ಮಲ್ ಬಟ್ಟೆಯಲ್ಲಿ ಈಗ ಚಿಕ್ಕ ಮಕ್ಕಳಿಗೆ ಬಟ್ಟೆಗಳನ್ನ ನೇಯಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಂದು ಒಂದ್ಸಲ ವಿಸಿಟ್ ಮಾಡಿ ಅಂತ ಕೇಳ್ಕೊತೀವಿ.
ನೀವು ಪ್ರಾಡಕ್ಟ್ ಒಂದ್ಸರಿ ತೋರಿಸ್ಬಿಡೋಣ ಮೇಡಮ್
ಹಾ, ಎಸ್,
ಹಾಂ ಹಾಂ.
ಕಸ್ಟಮರ್ಸ್ಗಳಿಗೆ ಅಂತ.
ಹಾ, ಎಸ್ ಎಸ್, ತೋರ್ಸೋಣ. ಓಕೆ.
ಸೈಡ್ ಪಾಕೆಟ್ ಬರುತ್ತೆ ಇದು ಅಂಬ್ರಲ್ಲ.
ಹ್ಞೂ ಹ್ಞೂ
ಇದು straight cut, leggings, jeggings, jeans ಯಾವ್ದಕ್ಕಾದ್ರೂ ಹಾಕೋಬಹುದು. ಇದು ಹೊಸ ಪ್ಯಾಟರ್ನ್ ಆಯ್ತಾ?
ಓಕೆ. ಹಾಂ,
ಇದು ನೋಡಿರ್ತಾರೆ, ಆದ್ರೆ ಒಂದ್ಸರಿ ತೋರಿಸ್ತೀನಿ.
ತೋರ್ಸ. ಓಕೆ. ಹ್ಞೂ, ಓಕೆ.
ಇದು ಕಸೂತಿ ಮೇಡಮ್, ಕಸೂತಿ ಟಾಪ್ಸ್ ಇದೆಲ್ಲ.
ಹ್ಞೂ
ಇದು ಎಲ್ಲಾ ಸೈಜಲ್ಲೂ ನಾನು ತೋರಿಸ್ತಿರೋದು, ಎಲ್ಲಾ ಸೈಜಲ್ಲೂ ಎಲ್ಲಾ ಕಲರ್ಸು ಎಲ್ಲಾ ಸೈಜು ಇದೆ, ಏನ್ ತೊಂದರೆ ಇಲ್ಲ, ಎಲ್ಲದೂ ಇದೆ.
ಹ್ಞೂ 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 ಹ್ಞೂ
ಇದು ಪ್ಯಾಚ್ ವರ್ಕು ಕಸೂತಿ ಮೇಡಮ್ ಇದು, ಆಯ್ತಾ? ಆಮೇಲೆ ಇದು ವಿ ನೆಕ್, ಈಗ ಟ್ರೆಂಡ್ ಮೇಡಮ್ ವಿ ನೆಕ್.
ನಮಗೋಸ್ಕರ ಒಂದು ಕೆಲಸ ಮಾಡಿ ಸರೋಜ, ಈಗ ಯಾರೆಲ್ಲ ನಾನು ಒಂದು ನಂಬರ್, ನಿಮ್ದು ಯಾವುದಾದ್ರು ನಂಬರ್ ಕೊಟ್ಟರೆ ನಾನು ಜನ ನಿಮಗೆ ಆ್ಯಡ್ ಆಗ್ತಾರೆ.
ಹಾ ಹಾ ಓಕೆ,
ಒಂದು ವಾಟ್ಸಪ್ ಗ್ರೂಪ್ ಮಾಡಬೇಕು ಕಾರ್ತಿಕ್.
ಹಾ
ಸೊ ನೀವು ಅವಾಗ ಹೊಸದು ಬಂದಿರೋ ಪ್ರಾಡಕ್ಟ್ಸ್ನ ಆ ಗ್ರೂಪಿಗೆ ಹಾಕ್ತಾ ಹೋದರೆ ಅಟ್ಲೀಸ್ಟ್ ಆನ್ಲೈನಲ್ಲಿ ಕೇಳ್ತಾರೆ, ಬಂದು ತಗೊಳ್ತಾರೆ.
ಸರಿ ಮೇಡಮ್, ಖಂಡಿತ ಮೇಡಮ್, ಖಂಡಿತ ಮಾಡೋಣ.
ಹ್ಞೂ, ಎಸ್.
ಇದು ವಿ ನೆಕ್ ಮೇಡಮ್, ಈಗ ಟ್ರೆಂಡ್ ಅಲ್ಲಿ ಇರೋದು ಈಗ ವಿ ನೆಕ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಜನ ಇಷ್ಟಪಡ್ತಾರೆ ಈಗ ಈ ಟಾಪ್ಸ್ ಅನ್ನ ಹುಡುಗಿಯರೆಲ್ಲರೂ ಕೂಡ.
ಹಾಂ, ಹೌದು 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 ಹೌದು
ಅವಾಗೆಲ್ಲ ಹುಡುಗಿಯರು ಬಂದ್ರೆ ಇಷ್ಟಪಡ್ತಿರ್ಲಿಲ್ಲ ನಮ್ ಟಾಪ್, ಈಗೆಲ್ಲ ಪ್ಯಾಟರ್ನ್ ಚೇಂಜ್ ಮಾಡಿದಾರಲ್ಲ, ಈಗ ತುಂಬಾನೇ ಇಷ್ಟಪಡ್ತಾ ಇದ್ದಾರೆ.
ಹೌದು. ಈಗ ಫ್ಯಾಷನ್. ಅವಾಗ ಏನು ಒಂದು ರೌಂಡ್ ನೆಕ್ ಬಿಟ್ರೆ ಏನಿರಲಿಲ್ಲ.
ಏನಿರ್ಲಿಲ್ಲ, ಬರೀ ಅದು ಒಂದೇ ಇತ್ತು.
ಹೌದು.
ಈಗ ನೋಡಿ ಮೇಡಮ್, ಇದು ಬೋಟ್ ನೆಕ್, ಇದು ಬೋಟ್ ನೆಕ್ ಮೇಡಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸರ್.
ನಿಮಿಷ. ಹಾಂ ಹಾಂ, ಇರಲಿ. ಹಾಂ, ಓಕೆ.
ಇದ್ರಲ್ಲಿ ಹೌದು ಬೋಟ್ ನೆಕ್.
ಓ, ಬೋಟ್ ನೆಕ್ಕು ಬಂದಿದೆ ಇವಾಗ.
ನಾನು ಒಂದೊಂದು ಪೀಸ್ ತೋರಿಸ್ತಾ ಇದ್ದೀನಿ, ಇದ್ರಲ್ಲಿ ಎಲ್ಲಾ ಕಲರ್ಸು ಎಲ್ಲಾ ಸೈಜಲ್ಲಿ
ಹ್ಞೂ ಹ್ಞೂ ನೀವು ನೋಡ್ತಾ ಇರೋದು ಕೂಡ ನೋಡಿ, natural ಕಲರಿಂಗ್ ಇದು. ಈ ಡೈಯಿಂಗು, ಪ್ರಿಂಟು ಪ್ರತಿಯೊಂದು natural ಆಗಿ ಮಾಡಿರೋದು ಇದು. ಎಸ್. ಹ್ಞೂ.
ಆಯ್ತಾ? ಇದು ಮೇಡಮ್ ಏನು ಬೆಲ್ಲ ಮತ್ತೆ ತುಪ್ಪದಿಂದ ಕಬ್ಬಿಣದಲ್ಲಿ ಬಾಯ್ಲ್ ಮಾಡಿ ಮಾಡಿರುವಂತ ಬಣ್ಣ ಗೊತ್ತಿದೆಯಲ್ಲ ಮೇಡಮ್ ನಿಮಗೆ?
ಓ ಹೌದು, ಕರೆಕ್ಟ್. ಹೌದು ಹೌದು. ಹ್ಞೂ
ಇದು ವೈಟ್ ಬೇಸ್ ಮೇಲೆ ಪ್ರಿಂಟ್ ಮಾಡಿದ್ದಾರೆ ಮೇಡಮ್, ಇದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಈ ಸಲ.
ಹ್ಞೂ ಕರೆಕ್ಟ್ ಕರೆಕ್ಟ್. ಬ್ಲಾಕ್ ಉದ್ದ ಟಾಪ್ ಅಲ್ಲ.
ಇದು ಚರಕದವರು ಕೂಡ ಮೇಡಮ್, ಸಂಸ್ಥೆಯವರು ತುಂಬಾನೇ ಕಷ್ಟಪಡ್ತಿದ್ದಾರೆ ಪ್ಯಾಟರ್ನ್ ಚೇಂಜ್ ಮಾಡಕ್ಕೆ.
ಹ್ಞೂ, ಹೌದು ಹೌದು ಹೌದು,
ಇದು ಮಾಡೋದಷ್ಟು ಈಸಿ ಇಲ್ಲ, ಇದ್ರ ಒಂದು ಟಾಪ್ ಮಾಡಕ್ಕೆ ಇದ್ರ ಹಿಂದೆ ತುಂಬಾನೇ ಶ್ರಮ ಇದೆ.
ಕರೆಕ್ಟ್. ಹ್ಞೂ,
ಹಂಗಾಗಿ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ನೋಡಿ ಮೇಡಮ್, ಆರೆಂಜ್ ನೀವು ಇಷ್ಟಪಟ್ರಲ್ಲ ಈ ಟಾಪ್.
ಹೊಸದಲ್ವಾ, ಕಲರ್ಸ್ ಬಂದಿದೆ. ಹ್ಞೂ ಹ್ಞೂ, ಕರೆಕ್ಟ್.
ಇದು ಕ್ಲೋಸ್ ನೆಕ್, ಇದು ಕೂಡ ಚೆನ್ನಾಗಿದೆ.
ಹಾಂ, ಓಕೆ.
ಇನ್ನೊಂದು ಪ್ಯಾಟರ್ನ್ ತೋರಿಸ್ಬಿಡ್ತೀನಿ, ನಮ್ದು ಹಳೆ ಪ್ಯಾಟರ್ನ್ ಯಾವತ್ತಿದ್ರು ಕೆಲವರು ಅದನ್ನು ಕೇಳ್ಕೊಂಬರ್ತಾರೆ
ಹಾಂ, ಹ್ಞೂ. ಅಕ್ಕ ಒಂದು ಸ್ಕರ್ಟ್ ಕೊಡಿ. ಓ ಓ ಓಕೆ.
ಈ ತರದ್ದು.
ಹಾಂ ಹಾಂ
ಹಾ, ಈ ತರ ಪ್ಯಾಟರ್ನ್. ಅದು ಬಿಟ್ರೆ ನಾನು ಜೀನ್ಸ್ ಟಾಪ್ ತೋರಿಸ್ಬಿಡ್ತೀನಿ.
ಹಾಂ.
Jeans top, crop top, skirt ತೋರಿಸಿ.
ಹಾ, ಎಲ್ಲ ತೋರಿಸ್ತೇನೆ. ಹಾ, ಇದೊಂದು ಜೀನ್ಸ್ ಟಾಪ್. ಇದು ನೋಡಿ ಬೋಟ್ ನೆಕ್.
ಹಾಂ, ಇದರಲ್ಲಿ ಎಲ್ಲ ಪ್ಯಾಟರ್ನ್ಸು, ಡಿಸೈನ್ಸು, ಪ್ರಿಂಟ್ಸು, ಕಲರ್ಸ್ ಎಲ್ಲ ಇದೆ.
ಹಾ, ಎಲ್ಲದೂ ಸಿಗತ್ತೆ, ಎಲ್ಲದೂ ಸಿಗುತ್ತೆ.
ನೀವು ನೋಡ್ಬೋದು, ಪ್ಯಾಚ್ ವರ್ಕ್ ಇದೆ.
ಆಮೇಲೆ ಮೇಡಮ್ ಸೆಟ್ ಮಾಡಿದ್ದಾರೆ ಈ ಸಲ, ಅದೊಂದು special.
Okay, top and kurta, pant ನಾವೇ ಮ್ಯಾಚ್ ಮಾಡ್ಕೋಬೋದು.
ಹಾ, ನೀವು ಮ್ಯಾಚ್ ಮಾಡ್ಕೋಬೇಕು ಈ ತರ ಟಾಪ್ಸು.
ಹ್ಞೂ
ಅದಕ್ಕೆ ದುಪ್ಪಟ್ಟ ಕೊಟ್ಟಿದೆ. ಇದು ಸಪ್ರೇಟ್ ತಗೊಂಡ್ರೆ ನಿಮ್ಗೆ ಕಾಸ್ಟ್ಲಿ ಆಗತ್ತೆ.
ಹೌದಾ? ಓ ಓ,
ಹೌದು, ಇದು ಜೊತೆಲೆ ತಗೊಂಡ್ರೆ ಸ್ವಲ್ಪ ಕಮ್ಮಿ ಆಗತ್ತೆ, 100 150 ಹಂಗೆ ಕಮ್ಮಿ ಆಗತ್ತೆ ನಿಮಗೆ ಜೊತೆಲೆ ತಗೊಂಡ್ರೆ.
ಯುಗಾದಿ ಡಿಸ್ಕೌಂಟ್ಸ್ ಇತ್ತು ಆ್ಯಕ್ಚುಲಿ, ನಾವು ಮರ್ತುಬಿಟ್ಟೆ ನಿಮಗೆಲ್ಲ ಹೇಳೋದು.
ಹೌದು
ಸೊ ನೀವು ಬರ್ಬೋದು ಇವಾಗ್ಲೂ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ.
ಮೇಡಮ್. ಲಾಂಗ್ ಸ್ಟ್ರಗ್, ಲಾಂಗ್ ಸ್ಟ್ರಗ್ ಈಗ ಹಾ
ಹಾಂ, ಶ್ರಗ್ ನೋಡ್ಬೋದು ನೀವು. ಜೀನ್ಸ್ ಹಾಕ್ಕೊಂಡು ಶಾರ್ಟ್ ಟಾಪ್ ಹಾಕ್ಕೊಂಡು ಇದನ್ನ ಹಾಕೊಳ್ತಾರೆ ಸುಮಾರು ಜನ ಹುಡುಗಿರು.
ಹಾಕೋಬಹುದು. ಮತ್ತೆ ಮೇಡಮ್ ಕೆಲವರು ಸ್ಲೀವ್ಲೆಸ್ ಇದೆ ಬೇಡ ಅನ್ಸ್ಕೊಂಡ್ರೆ ಬೇರೆ ಅದೇನೋ ಮುಜುಗರ ಅನ್ಸಿದ್ರು ಈ ಲಾಂಗ್ ಸ್ಟ್ರಗ್ ಹಾಕೋಬಹುದು, ಚೆನ್ನಾಗಿ ಕಾಣತ್ತೆ ಅವಾಗ.
ಹಾಂ, ಎಸ್, ಹ್ಞೂ, ಕರೆಕ್ಟು. ಹ್ಞೂ,
ಸ್ಕರ್ಟ್ ತೋರಿಸು ಮೇಡಮ್.
ಇದು ಸ್ಕರ್ಟ್,
ನಾನು ಸುಮಾರು ಸ್ಕರ್ಟ್ ಹಾಕೋದನ್ನ ನೀವೆಲ್ಲ ನೋಡಿ ಕೇಳ್ತಾ ಇರ್ತೀರ, ಲಿಂಕ್ ಕೊಡಿ ಅಂತ. ಲಿಂಕ್ ಅಲ್ಲ, ಇದು ದೇಸಿ ಅಂಗಡಿಯ ಸ್ಕರ್ಟ್ಗಳು, ನಾವು ಇಲ್ಲೇ ಬಂದು ತೊಗೊಂಡಿರ್ತೀವಿ. ನೋಡ್ಬೋದು ನೀವು. ಇದಕ್ಕೆ ಕ್ರಾಪ್ ಟಾಪ್ಸ್ನ ನೀವು ಮ್ಯಾಚ್ ಮಾಡ್ಕೋಬೋದು.
ಕ್ರಾಪ್ ಟಾಪ್, ಇದಕ್ಕೆ ವಿತ್ ಸ್ಲೀವ್ ಲೆಸ್ ಸಿಗುತ್ತೆ, ವಿತ್ ಸ್ಲೀವ್ಸ್ ಸಿಗುತ್ತೆ, ಮತ್ತೆ ಕ್ಲೋಸ್ ನೆಕ್ ಸಿಗುತ್ತೆ.
ಹ್ಞೂ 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 ಹಾಗೆ ಇನ್ನೊಂದು ಟಿಪ್ ಕೊಡ್ತೀನಿ, ಇದನ್ನ ಸೀರೆಗಳಿಗೂ ನೀವು ಉಟ್ಕೋಬೋದು ಈ ಕ್ರಾಪ್ ಟಾಪ್ಸ್ನ.
ಹಾ, ಸೀರೆ, ಹೌದು, ಸೀರೆಗಂತೂ ಈಗ ಟ್ರೆಂಡ್ ಆಗಿದೆ ಮೇಡಮ್ ಈಗ ಕ್ರಾಪ್ ಟಾಪ್.
ಟ್ರೆಂಡ್. ಹೌದು ಹೌದು.
ಇದು ಬಿಟ್ರೆ ಸ್ಲೀವ್ಲೆಸ್ ಈ ತರ ಸಿಗುತ್ತೆ ಆಯ್ತಾ.
ಹಾಂ, ಎಸ್. ಹ್ಞೂ,
ಆಮೇಲೆ ಅದು ಬಿಟ್ರೆ ಮೇಡಮ್ ಇಲ್ಲೊಂದು ನೋಡಿದೀವಿ, ಇಲ್ಲಿ ಹಾಕಿದೀವಲ್ಲ ಪ್ಲಾಜಾ ಪ್ಯಾಂಟ್ ಮಾಡಿದ್ದಾರೆ ಮೇಡಮ್.
ಕರೆಕ್ಟು. ಹ್ಞೂ, ಹಾಂ, ಪ್ಲಾಜೋ.
ಅದೊಂದು ಖುಷಿ ಪಡ್ಬೇಕು, ಎಲ್ಲರೂ ಕೇಳ್ತಾ ಇದ್ದಾರೆ ಪ್ಲಾಜಾ ಪ್ಯಾಂಟ್ ಇಲ್ವಾ ನಿಮ್ಮಲ್ಲಿ ಅಂತ.
ಹಾಂ, ಹೊಸ್ದಾಗಿ ಪ್ಲಾಜೋ ಪ್ಯಾಂಟ್. ಕರೆಕ್ಟ್, ಹೌದು, ಸಮ್ಮರಿಗೆ.
ಪ್ಲಾಜಾ ಪ್ಯಾಂಟ್ ಮಾಡಿದ್ದಾರೆ, ಸ್ಟ್ರೈಟ್ ಕಟ್ ಮಾಡಿದ್ದಾರೆ, ಫಾರ್ಮಲ್ ಮಾಡಿದ್ದಾರೆ.
ಹೌದು ಹೌದು.
ಇದೊಂದು ಸೆಟ್ ಹಾಕಿದೀವಿ ನೋಡಿ madam.
ಹ್ಞೂ ಹ್ಞೂ ಹ್ಞೂ
Palazzo pant, V neck tops, long shrug.
correct, Shrug.
ಹಾ, ಇನ್ನು ತುಂಬಾ ಪ್ರಾಡಕ್ಟ್ಗಳಿದೆ, ಬೇರೆ ಬೇರೆ ವೆರೈಟಿಗಳೆಲ್ಲ ಬಟ್ಟೆನೂ ಇದೆ ನಮ್ಮಲ್ಲಿ.
Okay. ಹ್ಞೂ ಹ್ಞೂ,
ಈಗ ದೇಸಿ ಅದೇ ಹೇಳದ್ನಲ್ಲ, ಮಾಲಲ್ಲಿ ಏನ್ ಸಿಗುತ್ತೆ ನಿಮ್ಗೆ ದೇಸಿ ಶಾಪಲ್ಲಿ ಎಲ್ಲ ಸಿಗುತ್ತೆ.
ಕರೆಕ್ಟ್, ಎಲ್ಲ ಸಿಗುತ್ತೆ. ನಾವು ಉಟ್ಕೊಂಡಾಗ ನೀವೆಲ್ಲ ವೈಟ್ ಸೀರೆನ ಕೇಳ್ತಾ ಇರ್ತೀರಾ. ಸೇಮ್ ನನ್ನ ಹತ್ರ ಬಾರ್ಡರ್ ಬಂದಿದೆ, ಇದೇ ಪ್ರಿಂಟಲ್ಲಿ ನನಗೆ ದೊಡ್ಡ ಬಾರ್ಡರ್ ಬಂದಿರೋ ಸೀರೆ ನಾನು ತಗೊಂಡಿದ್ದೀನಿ. 2-3 ಇದೆ ನನ್ನ ಹತ್ರ ವೈಟ್ ಸೀರೆ. ನೋಡ್ಬೋದು ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಸೀರೆ ಮಾತ್ರ ಉಟ್ರೆ ಸಂಜೆ ತನಕ ಆರಾಮಾಗಿರ್ಬೋದು, ಅಷ್ಟು ಕಂಫರ್ಟಬಲ್ ಆಗಿರುತ್ತೆ.
ಇದೇನು ಐರನ್ ಬೇಡ ಮೇಡಮ್, ನೀಟಾಗಿ ಫೋಲ್ಡ್ ಮಾಡಿ ಇಟ್ರು ಸಾಕು.
ಹೌದು ಹೌದು, ಚೆನ್ನಾಗಿರುತ್ತೆ.
ಇದು ಪಲ್ಲು, ಇದು ಬಂದ್ಬಿಟ್ಟು ಬಾಡಿ, ಇದು ಬ್ಲೌಸ್ ಮೇಡಮ್.
ಕರೆಕ್ಟು. ಹ್ಞೂ, ಕರೆಕ್ಟ್.
ಬ್ಲೌಸ್ ಬೇಕು ಅಂತಂದ್ರೆ ಅವರು ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಮೂವ್ ಮಾಡ್ಕೊಂಡು ಉಟ್ಕೋಬಹುದು.
ಸ್ಟಿಚ್ ಮಾಡಿಸ್ಕೋಬೋದು, ಉಟ್ಕೋಬೋದು.
ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದೆ ಕ್ರಾಪ್ ಟಾಪ್, ಆ ತರದ ಬ್ಲೌಸ್ ಹಾಕಿದ್ರು ಇನ್ನೂ ಚೆನ್ನಾಗಿ ಕಾಣುತ್ತೆ.
ಹೌದು. ಸೊ ಒಂದು ಕೆಲಸ ಮಾಡಿ, ಎಲ್ಲರೂ ಗ್ರೂಪ್ ಜಾಯ್ನ್ ಆದರೆ ನಿಮಗೆ ಅಪ್ಡೇಟ್ ತೋರಿಸ್ತಾ ಇರ್ತಾರೆ, ಹೊಸ ಸೀರೆಗಳು ಬಂದರೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ನೀವು ಬಂದು ತೊಗೊಂಡು ಹೋಗ್ಬೋದು. ಸುಮಾರು ಜನಕ್ಕೆ ಗೊತ್ತಾಗಲ್ಲ ಹೊಸದಾಗಿ ಏನಾದರೂ ಬಂದರೆ. ಹ್ಞೂ,
ಹೌದು ಹೌದು ಮೇಡಮ್. ಅಂದ್ರೆ ಒಂದು ಯಾವಾಗ್ಲಾದ್ರೂ ಅವ್ರು ತಗೊಳ್ಳಿ ಬಿಡ್ಲಿ ಮೇಡಮ್, ನಾನು ಒಂದ್ ಹೇಳೋದು ಕಸ್ಟಮರಿಗೆ ಬಂದವ್ರಿಗೆ ಹೋದೇನೆ ಒಂದ್ ವಿಸಿಟ್ ಮಾಡಿ.
ಬಂದು ಮಾಡಿ. ಹೌದು, ಕರೆಕ್ಟ್ ಕರೆಕ್ಟ್.
ನೀವು ತಗೊಳ್ಳೋದು ಬಿಡೋದು ಸೆಕೆಂಡ್ರಿ, ಒಂದ್ ವಿಸಿಟ್ ಮಾಡಿ ದೇಸಿ ಶಾಪಿಗೆ, ಇಷ್ಟ ಆದ್ರೆ ತಗೊಳ್ಳಿ. ಯಾಕಂದ್ರೆ ನಮ್ಮಲ್ಲಿ ಯಾವಾಗ ಯಾವ ಪ್ಯಾಟರ್ನ್ ಬರುತ್ತಂತ ಹೇಳಕ್ಕಾಗಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಅಲ್ಲಿ ಮಾಡೋದನ್ನು ತುಂಬಾನೇ ಕಷ್ಟ ಚರಕ ಸಂಸ್ಥೆಲೂ. ಯಾಕಂದ್ರೆ ಇದು 40 ಕೆಜಿ ಕಲ್ಲು ಕಟ್ಕೊಂಡೆ ಬಟ್ಟೆ ನೇಯ್ಗೆ ಮಾಡೋದ್ರಿಂದ ಭಾರಿ ಕಷ್ಟ, ನೀವು ನೋಡಿದೀರ ಮೇಡಮ್.
ನಿಜ ನಿಜ, ನೋಡಿ. ಹೌದು,
ಹಂಗಾಗಿ ಯಾವ ಪ್ಯಾಟರ್ನ್ ಯಾವಾಗ ಬೇಕಾದ್ರೂ ಮಾಡ್ತಾರವರು. ನೀವು ಬಂದಾಗ ಹೊಸ ಪ್ಯಾಟರ್ನ್ ಸಿಗ್ಬೋದು, ಒಂದ್ ವಿಸಿಟ್ ಮಾಡಿ, ಇಷ್ಟ ಆದ್ರೆ ತಗೊಂಡೋಗಿ, ಇಲ್ಲಾಂದ್ರೆ ನೆಕ್ಸ್ಟ್ ಮತ್ತೆ ಬನ್ನಿ, ಆ ತರನೇ ಹೇಳೋದು.
ಸರಿ.
ಅದಕ್ಕೆ ಎಲ್ಲೇ ದೇಸಿ ಶಾಪ್ ಕಂಡ್ರು ಒಂದ್ ವಿಸಿಟ್ ಮಾಡಿ.
ನೋಡ್ಬೋದು, ಸ್ಟ್ರೇಟ್ ಕಟ್ ಪ್ಯಾಂಟ್ ಅಂದರೆ ಸಿಗರೆಟ್ ಕಟ್ ಪ್ಯಾಂಟ್ ಅಂತ ಹೇಳ್ತೀವಿ ನಾವು. ಸ್ಟ್ರೇಟ್ ಕಟ್ ಪ್ಯಾಂಟ್ಸ್ ಕೂಡ ಇಲ್ಲಿ ಸಿಗುತ್ತೆ. ಇವಾಗೆಲ್ಲ ಇದೇ ಟ್ರೆಂಡಲ್ಲಿರೋದು. ಲೆಗಿನ್ಸ್ ಎಲ್ಲರೂ ಬಿಟ್ಬಿಟ್ಟಿದ್ದಾರೆ, ಇವಾಗೆಲ್ಲ ಸ್ಟ್ರೇಟ್ ಕಟ್ ಪ್ಯಾಂಟ್ಸು.
Thank you Saroja, thank you.
Thank you madam, thank you.
Off ಮಾಡಿಬಿಡಿ.
ಸರಿ,
Madam, ಚಾಪೆ ಸಖತ್ತಾಗಿ ಹೋಗುತ್ತೆ ನಮ್ಮ.
ಹೌದಲ್ಲ, ಈಗ ನಾನು ಒಂದು ತಗೊಂಡಿದ್ದೀನಿ.
ಬೇಕಾದ್ರೆ
ಏನಂದ್ರೆ ಮಲ್ಕೊಳಕ್ಕಾದ್ರೂ ಬಳಸಿ, ಕುತ್ಕೊಳ್ಳೋಕ್ಕಾದ್ರೂ ಬಳಸಿ, ಇಲ್ಲಾಂದ್ರೆ ಕಾರ್ಪೆಟ್ ಥರನಾದ್ರೂ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಕಾರ್ಪೆಟ್ ಥರ ನಿಜವಾಗ್ಲೂ natural ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
pure ಕಡ್ಡಿ
ಕೈಯಲ್ಲೇ ಹೆಣ್ದಿರೋದು ಮೇಡಮ್ ಇದು.
ಹೌದಲ್ಲ?
ಹಾ,
ಸೂಪರ್.
ಇದು. ನೀವು ಎಷ್ಟು ಬೇಕಾದ್ರೆ ಅಷ್ಟು ಫೋಲ್ಡ್ ಮಾಡ್ಕೋಬಹುದು. ಇಷ್ಟಕ್ಕೆ ಬೇಕಾದ್ರೆ ಇಷ್ಟಕ್ಕೆ, ಇಲ್ಲಾಂದ್ರೆ ಇಷ್ಟಕ್ಕೆ ಮಾಡ್ಕೋಬಹುದು.
ಡಬಲ್ ಸಿಂಗಲ್, ಕೊನೆಗೆ ಆಮೇಲೆ ಲಾಸ್ಟಿಗೆ ಕೂರಕ್ಕಾದ್ರೂ ಹಾಕ್ಬೋದು, ಊಟಕ್ಕೆ
ಊಟಕ್ಕೆ
ಹಾಕೋಬೋದು, ಹೌದು.
ಮರ್ಚ್ಬಿಟ್ಟು ಆ ಥರ.
ಈ ತರ ಮಾಡ್ಕೋಬಹುದು.
ಕರೆಕ್ಟು. ನಾನು ಒಂದು ತೊಗೊಂಡಿದ್ದೀನಿ, ನಿಮ್ಮೆಲ್ರಿಗೂ ಮನೇಲಿ ತೋರಿಸ್ತೀನಿ.
ಇದು ಏನ್ ಗೊತ್ತಾ ಮೇಡಮ್, ಸ್ಪೇಸ್ ಕಮ್ಮಿ ಸಾಕು, ಯಾಕಂದ್ರೆ ಹೀಗೆ ಫೋಲ್ಡ್ ಮಾಡ್ಬೋದು, ಮುರಿಯೋದಿಲ್ಲ.
ಓ ಓಕೆ ಓಕೆ, ಮುರಿತಾ ಇತ್ತು.
ಅವಾಗ ದಪ್ಪ ಕಡ್ಡಿ ಬರ್ತಿತ್ತು, ಮುರಿಯುತ್ತೆ. ಈಗ ಮುರಿಯಲ್ಲ ಮೇಡಮ್, ಈ ತರ ಮಾಡ್ಕೋಬಹುದು ಬೇಕಾದ್ರೆ.
ಬ್ರೇಕ್ ಆಗಲ್ಲ ಮಧ್ಯೆ ಹೆಣ್ದಿರೋದ್ರಿಂದ, ದಾರ ಇರೋದ್ರಿಂದ ಮಧ್ಯೆ ಬ್ರೇಕ್ ಆಗಲ್ಲ ಇದು.
ಹೌದು, ಕರೆಕ್ಟು. ಹೌದು
ಕಿಂಗ್ ಸೈಜ್ ಅಲ್ಲಿ ಬರೋದು
ಮುಂಚೆ ಕಿಂಗ್ ಸೈಜ್ ಅಲ್ಲಿ ಇತ್ತು, ಈಗ ಸಿಂಗಲ್ ಅಲ್ಲಿ ಸಿಕ್ಕಿದೆ.
ಹೌದು ಹೌದು. ಓ ವಾವ್,
ಹಾ, ನಿಮ್ಗೆ
ಸಖತ್ತ ಮಾಡ್ತಾರೆ ಮೇಡಮ್.
ಚೆನ್ನಾಗಿದೆ.
ನಿಮ್ ಮನೆ ಆದ ತಕ್ಷಣ ಫುಲ್ ದೇಸಿ
ತುಂಬಾ ಚೆನ್ನಾಗಿ ಕಾಣುತ್ತೆ.
ಏ ಹೊಸ ಮನೆಗೆ ಇಲ್ಲಿ ಬರ್ಬೇಕಾ?
ಮಾಡ್ಬಿಡಿ.
ಡೆಫಿನೆಟ್ಲಿ.
ಹಾ,
ಏ ಸೂಪರ್ ಆಗಿದೆ.
ಇದ್ರಲ್ಲಿ ತುಂಬಾ ಡಿಸೈನ್ ಸಿಗುತ್ತೆ.
ಹಾಗೆ ನಿಮ್ಮೆಲ್ರಿಗೂ ಡಿಸೈನ್ ತೋರಿಸ್ತಾ ಇಲ್ಲ ನಾವು, ಬಟ್ಟೆ ನೀವು ಬಂದು ಫೀಲ್ ಮಾಡ್ಬೇಕು, ಅವಾಗ ನಿಮಗೆ ಗೊತ್ತಾಗತ್ತೆ. ಹಾಗೆ ಬಳಸಿದ ಮೇಲೆ ಇದ್ರ ಬೆಲೆ ಗೊತ್ತಾಗೋದು.
ತಂಪಾಗತ್ತೆ, ಸೆಕೆ ಆಗಲ್ಲ. ಹೌದು, ಈ ಮ್ಯಾಟ್ರಿಕ್ಸ್ ಎಲ್ಲ ತುಂಬಾ ಉರಿ ಉರಿ ಇರುತ್ತಲ್ಲ, ಹೀಟ್ ಆಗುತ್ತಲ್ಲ, ಅಂತವ್ರಿಗೆ ಇದು ಮೇಲ್ಗಡೆ ಕಾಟನ್ ಹಾಕಿದಾಗ ತಂಪಾಗತ್ತೆ.
Correct correct correct. Thank you, thank you.
ಮಕ್ಳದೊಂದು ಫ್ರಾಕ್ ತೋರಿಸ್ಬಿಡ್ತೀನಿ ಮೇಡಮ್.
ಹಾಂ ತೋರಿಸಿ. ನೀವು ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ ಫ್ರಾಕ್ಸು. ಚಿಕ್ಕ ಮಕ್ಕಳಿಗೆ ನಿಜವಾಗ್ಲೂ ಹಾಕಿದ್ರೆ ಮಕ್ಕಳು ಕಿರಿಕಿರಿ, ಯಾವ ಬಟ್ಟೆ ಹಾಕಿದ್ರು ಮಕ್ಕಳು ಕಿರಿಕಿರಿ ಮಾಡ್ತಾರೆ. ಇತ್ತೀಚೆಗಂತೂ ಮೆತ್ತಗಿರೋ ಬಟ್ಟೆ ಹಾಕಿದ್ರೆ ತುಂಬ ಖುಷಿಯಾಗಿ ಹಾಕೋತಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಥಾಟ್.
ಇದು ವಿತ್ ಸ್ಲೀವ್ಸ್, ಎರಡು ಸ್ಲೀವ್ಸ್ ಇರುತ್ತೆ, ತಣ್ಣಗೂ ಇರುತ್ತೆ ಮೇಡಮ್.
ಹೌದು ಹೌದು
ಒಳಗಡೆ ಬಟ್ಟೆನೂ ತೆಳ್ಳಗೆ ಕೊಟ್ಟಿದ್ದಾರೆ, ಭಾರಿ ಚೆನ್ನಾಗಿದೆ ಟಾಪ್ಸ್.
ಹೌದು.
10 ವರ್ಷ ತನಕ ಇದೆ, 6 ತಿಂಗಳು ಮಗು ಇಂದ.
Nice. Thank you Saroja.
Okay madam.
Gents ಕೂಡ ಯೂತ್ಸ್ ಎಲ್ಲ ಬರ್ಬೇಕಲ್ಲ, ಸೊ ಹಂಗಾಗಿ ಹೌದೌದು, ಈ ತರ ಪ್ರಿಂಟ್ಸ್ ನೋಡ್ತೀವಿ, ಶೋಲ್ಡರ್ ಪ್ರಿಂಟ್ಸ್.
Fashion show ಅಲ್ಲಿ ಈ ತರ ಪ್ರಿಂಟ್ಸ್ ನೋಡ್ತೀವಿ ನಾವು. ಕರೆಕ್ಟ್. ಹಾ
ಸೊ ಈಗ ದೇಸಿಲಿ ನಾವು ಅದೇ ತರದ ಪ್ರಿಂಟ್ಸ್, ಜುಬ್ಬ, ಮತ್ತೆ ಆಮೇಲೆ ಫುಲ್ ಪ್ರಿಂಟೆಡ್ ಈ ತರದೆಲ್ಲ ಜುಬ್ಬ ಮಾಡಿದೀವಿ.
ಹೌದು. ಕುರ್ತಾ, ಹಾ ಹಾ, ಕುರ್ತಾ ಶರ್ಟ್ಸಾ?
ತುಂಬಾ ಬೋರ್ ಆಗಿದೆ ಹಾಕಿ ಹಾಕಿ ನಮ್ಗೆ ಒಂದೇ ಕಲರ್ ಅನ್ನೋರ್ಗೆ ಈ ತರದೆಲ್ಲ.
ಕುರ್ತಾ, ಓಕೆ. ಓ ಹೋ ಹೋ, ನೈಸ್.
ಸೊ ಮೇನ್ ಯೂತ್ಸ್ ಬರ್ಬೇಕು, ಯೂತ್ಸ್ ಖಾದಿ ಹಾಕ್ಬೇಕು ಅನ್ನೋದೊಂದು ಇಂಟೆನ್ಷನ್.
ಹೌದು, ಜೀನ್ಸ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಜೀನ್ಸಿಗೆಲ್ಲ ಚೆನ್ನಾಗಿ ಕಾಣುತ್ತೆ.
ಕರೆಕ್ಟ್.
ಮತ್ತೆ ಪ್ರಿಂಟೆಡ್ ಹೊಸ ಹೊಸ ಶರ್ಟ್ಸ್ಗಳು ಮಾಡಿದೀವಿ. ಸೊ ಈ ತರ ಎಲ್ಲ ಈಗ ಟ್ರೆಂಡ್ ಆಗಿರೋದ್ರಿಂದ
ಓಕೆ, ನೈಸ್. ಹ್ಞೂ ಹ್ಞೂ ಹ್ಞೂ
ಸೊ ಮೇನ್ ಕಾನ್ಸಂಟ್ರೇಷನ್ ಯೂತ್ಸ್ ಬರಬೇಕು, ಅವರು ಇದನ್ನ ಖಾದಿನ ಉಪಯೋಗಿಸ್ಬೇಕು ಅನ್ನೋದು.
ಕರೆಕ್ಟ್. Thank you Karthik.
Okay.
Desi ಅಂಗಡಿಗೆ ಹೋದರೆ ನಿಮಗೆ ಸರೋಜಾ, ಕಾರ್ತಿಕ್ ಎಲ್ಲ ನೋಡ್ಲಿಕ್ಕೆ ಸಿಗ್ತಾರೆ. ನಿಮ್ಗೆ ಏನು ಬೇಕೋ ಅಸಿಸ್ಟ್ ಮಾಡ್ತಾರೆ. ಹಾಗೆ ಈ vlog ಇನ್ಫಾರ್ಮೇಟಿವ್ ಆಗಿತ್ತು. ಹಾಗೆ ದೇಶದ ಸೇವೆಗೆ ಒಂದು ಚೂರು ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ ಇರಲಿ ಅಂದ್ಕೊಂಡು ಈ vlog ನ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. Thank you.